ಶ್ರೀರಾಮ ವಾಲಿಯನ್ನು ಕೊಂದಿದ್ದು ಮೋಸದಿಂದನಾ? ರಾಮಾಯಣದ ರಾಮನ ವಿಷಯ ಬಂದಾಗ ಸಾಮಾನ್ಯವಾಗಿ ವಾಲಿವಧೆ ಪ್ರಸಂಗವು ಪ್ರಶ್ನೆಗೆ ಒಳಗಾಗುತ್ತದೆ. ಈ ಸಂದರ್ಭದಲ್ಲಿ ರಾಮನ ನಡೆ ಸರಿಯಾಗಿತ್ತೇ ಅಥವಾ ತಪ್ಪಾಗಿತ್ತೇ ಎಂದು ವಿವರಿಸುವ ಪ್ರಯತ್ನ ಇಲ್ಲಿದೆ ಸ್ವಲ್ಪ. ವಾಲಿ ಮತ್ತು ಸುಗ್ರೀವರು ಒಬ್ಬಳೇ ತಾಯಿಯ ಮಕ್ಕಳು ಮತ್ತು ಅಸಾಧಾರಣವಾದ ರೂಪ ಸಾದೃಶ್ಯವನ್ನು ಹೊಂದಿದ್ದವರು. ಇವರಲ್ಲಿ ವಾಲಿಯು ಹಿರಿಯವನು. ರಾವಣನಿಂದ ಅಪಹೃತಳಾದ ಸೀತೆಯನ್ನು ರಾಮಲಕ್ಷ್ಮಣರು ಹುಡುಕುತ್ತಾ ಹೊರಟರು. ಋಷ್ಯಮೂಕ ಪರ್ವತದಲ್ಲಿ ಹನುಮಂತ ಅವರನ್ನು ನೋಡಿ ವಿಚಾರಿಸಿದ. ಅದು ಬೇರಾರೂ ಅಲ್ಲ, ರಘುವಂಶದ ಸಾಕ್ಷಾತ್ ಶ್ರೀರಾಮ ಎಂದು ಹನುಮನಿಗೆ ತಿಳಿಯಿತು. ತನ್ನ ಆರಾಧ್ಯ ದೈವನನ್ನು ಕಂಡು ಕುಣಿದಾಡಿದ ಹನುಮಂತ. ಸಾದಾ ಸಾದ ಆದ ಆದರಪೂರ್ವಕವಾಗಿ ಅವರಿಬ್ಬರನ್ನೂ ವಾನರ ಪದಚ್ಯುತ ರಾಜ ಸುಗ್ರೀವನ ಬಳಿ ಕರೆದೊಯ್ದು ಸುಗ್ರೀವ ಮತ್ತು ವಾನರರ ಸಮ್ಮುಖದಲ್ಲಿ ರಾಮಲಕ್ಷ್ಮಣರು ತಮ್ಮ ಹುಡು ಹುಡುಕಾಟವನ್ನು ವಿವರಿಸಿದರು. ಆಗ ಸುಗ್ರೀವ, ನಾವು ನಿಮಗೆ ಸೀತಾಮಾತೆಯನ್ನು ಹುಡುಕಲು ಸಹಾಯ ಮಾಡುತ್ತೇವೆ, ನಿಮ್ಮಿಂದಲೂ ನಮಗೊಂದು ಸಹಾಯವಾಗಬೇಕು ಎಂದು ಕೋರಿದ. ಅದೇನು ಸಹಾಯ ಎಂದು ಕೇಳಿದಾಗ ಸುಗ್ರೀವ ತನ್ನ ಸಹೋದರ ವಾಲಿಯ ಕತೆ ಹೇಳಿದ. ನನ್ನ ಬಗ್ಗೆ ತಪ್ಪು ತಿಳಿದ ವಾಲಿ ನನ್ನನ್ನು ಕೊಲ್ಲುವ ಪಣತೊಟ್ಟಿದ್ದಾನೆ. ನನ್ನ ಪ್ರೀತಿಯ ಪತ್ನಿ ರುಮೆಯನ್ನು ಅಪಹರಿಸಿ ತನ್ನ ಪತ್ನಿಯನ್ನಾಗಿ ಮಾಡಿಕೊಂಡಿದ್ದಾನೆ. ರಾಜ್ಯವನ್ನು, ಪರಿವಾರವನ್ನು, ಪತ್ನಿಯನ್ನು ಕಳೆದುಕೊಂಡು ನಾನು ದುಃಖಿತನಾಗಿದ್ದೇನೆ ಎಂದು ಹೇಳಿದ. ಸುಗ್ರೀವನ ಮಾತುಗಳನ್ನು ಕೇಳಿ ರಾಮ ತಾನು ವಾಲಿಯನ್ನು ಸಂಹರಿಸುವುದಾಗಿ ಮಾತುಕೊಟ್ಟ. ವಾಲಿಯು ಕಿಷ್ಕಿಂಧೆಯ ವಾನರ ರಾಜ, ಸುಗ್ರೀವನ ಅಣ್ಣ. ರಾಮನಿಗೆ ಸೀತೆಯನ್ನು ಹುಡುಕಲು ಸಹಾಯ ಮಾಡಿದ. ವಾನರ ಅಂಗದ ಇವನ ಮಗ, ಇವನ ಮಡದಿ ತಾರ. ಅದರಂತೆ ಸುಗ್ರೀವ ವಾಲಿಯನ್ನು ದ್ವಂದ್ವಯುದ್ಧಕ್ಕೆ ಪ್ರಚೋದಿಸಿದ. ಅಸಿಮಬಲನಾಗಿದ್ದ ವಾಲಿಯು ಹೂಂಕರಿಸುತ್ತಾ ಸುಗ್ರೀವನ ಮೇಲೆರಗಿದ. ಅವನ ಕುತ್ತಿಗೆಯಲ್ಲಿ ಇಂದ್ರ ನೀಡಿದ ಹೂವಿನ ಹಾರವಿತ್ತು. ಅದರ ಪ್ರಭಾವದಿಂದ ಎದುರಾಳಿ ಸುಗ್ರೀವನ ಶಕ್ತಿ ಕುಂದತೊಡಗುತ್ತಿತ್ತು. ಅಲ್ಲದೆ ವಾಲಿಯು ಶಿವನ ಭಕ್ತನಾಗಿದ್ದವನು. ಶಿವನಿಂದ ವರ ಪಡೆದು ಮಹಾಪರಾಕ್ರಮಿಯಾದವನು. ಇದರ ಪರಿಣಾಮವಾಗಿ ಇವನೆದುರು ನಿಂತ ಶತ್ರುವಿನ ಬಲಕ್ಕೆ ಸಮವಾದ ಬಲವು ಈತನಿಗೆ ಹೆಚ್ಚುವರಿಯಾಗಿ ಲಭಿಸುತ್ತಿತ್ತು ಮತ್ತು ಈತನನ್ನು ಯಾರಾದರೂ ಸೋಲಿಸುವುದು ಅಸಾಧ್ಯವಾಗಿ ಇವನು ಅಜೇಯನಾಗುತ್ತಿದ್ದನು. ಆದರೆ ಯುದ್ಧ ಮಾಡುತ್ತಿದ್ದಾಗ ಸುಗ್ರೀವ ಓಡಿ ಹೋಗದೆ ಮತ್ತೆ ಮತ್ತೆ ರಾಮನಿಗಾಗಿ ಎಲ್ಲ ಕಡೆ ನೋಡುತ್ತಿದ್ದ. ಸುಗ್ರೀವನ ಶಕ್ತಿ ತಗ್ಗುವುದು ಗಮನಿಸಿದ ರಾಮ ತನ್ನ ಬಿಲ್ಲಿಗೆ ಬಾಣವನ್ನು ಹೂಡಿದ. ಬಿಲ್ಲಿನ ಠೇಂಕಾರ ಕೇಳಿ ವಾಲಿ ತಿರುಗಿ ನೋಡುವಷ್ಟರಲ್ಲಿ ನುಗ್ಗಿ ಬಂದ ರಾಮಬಾಣ ವಾಲಿಯ ಹೃದಯವನ್ನು ಹೊಕ್ಕಿತು. ವಾಲಿ ಕೆಳಗುರುಳಿದ. ತಕ್ಷಣ ರಾಮಲಕ್ಷ್ಮಣರು ಸುಗ್ರೀವನ ಮಂತ್ರಿಗಳು ಅಲ್ಲಿಗೆ ಬಂದರು. ಪಕ್ಕದಲ್ಲಿ ಸುಗ್ರೀವ ಕೈಕಟ್ಟಿ ನಿಂತುಕೊಂಡ. ವಾಲಿಗೆ ಇಲ್ಲಿಯವರೆಗೆ ನಡೆದುದೆಲ್ಲ ಅರ್ಥವಾಗಿ ಹೋಯಿತು. ತನ್ನ ತಮ್ಮ ರಾಮನ ಸಹಾಯ ಪಡೆದು ತನ್ನನ್ನು ವಧಿಸಿದನೆಂದು ತಿಳಿಯಿತು. ರಾಮನನ್ನೇ ದಿಟ್ಟಿಸಿ ನೋಡುತ್ತಾ ಕಷ್ಟದಿಂದ ತೊದಲುತ್ತಾ, ರಾಮ, ನಿನ್ನನ್ನು ಧರ್ಮಾತ್ಮ ಪರಾಕ್ರಮಿ ಎನ್ನುತ್ತಾರೆ. ಹಾಗಿದ್ದೂ ಯುದ್ಧ ಮಾಡುವಾಗ ಮರೆಯಲ್ಲಿ ಅವಿತು ಹಿಂದಿನಿಂದ ಬಾಣಬಿಟ್ಟೆಯಲ್ಲ, ಇದು ಸರಿಯೇ? ನನಗೂ ನಿನಗೂ ಯಾವ ವಿಷಯದಲ್ಲೂ ತಕರಾರಿದ್ದಿದ್ದಿಲ್ಲ ಎಂದು ಕೇಳಿದನು. ಇದಕ್ಕೆ ರಾಮ ಉತ್ತರಿಸಿದ, ಮೊದಲನೆಯದು, ನಿನ್ನ ಜೊತೆ ಸ್ನೇಹ ಮಾಡಿದ್ದರೆ ಸೀತೆಯನ್ನು ತಂದುಕೊಡುತ್ತಿದ್ದೆ. ಆದರೆ ನಾನು ರಾಜ್ಯಕ್ಕಾಗಿ ಒಡಹುಟ್ಟಿದ ತಮ್ಮನನ್ನೇ ಓಡಿಸಿ ಅವನ ಪತ್ನಿಯನ್ನು ಅಪಹರಿಸಿ ನಿನ್ನವಳನ್ನಾಗಿ ಮಾಡಿಕೊಂಡ ನಿನ್ನಂತಹ ಅಧರ್ಮಿಯನ್ನು ಜೊತೆ ಸ್ನೇಹ ಮಾಡುವುದಿಲ್ಲ. ಎರಡನೆಯದು, ನಾನು ನಿನ್ನನ್ನು ಮರದ ಹಿಂದಿನಿಂದ ನೀನು ಬೇರೆಯವರ ಜೊತೆ ಯುದ್ಧ ಮಾಡುತ್ತಿದ್ದಾಗ ಕೊಂದೆನೆಂಬುದು. ನೀನೇ ಹೇಳಿದಂತೆ ನಾನು ಮಾನವ, ನೀನು ವಾನರ. ಕ್ಷತ್ರಿಯನಾದವನು ಯಾವುದಾದರೂ ಮೃಗವನ್ನು ಬೇಟೆಯಾಡಬಹುದು. ಮೃಗನು ಮೃಗವನ್ನು ಕೊಲ್ಲಬೇಕಾದರೆ ಆ ಮೃಗ ಸ್ತ್ರೀ ಮೃಗದ ಜೊತೆ ಸಂಗಮಿಸುವ ಸಮಯದ ಹೊರತಾಗಿ ಯಾವಾಗ ಬೇಕಾದರೂ ಯಾವ ರೀತಿಯಿಂದ ಬೇಕಾದರೂ ಕೊಲ್ಲಬಹುದು. ಮಿತಿಮೀರಿ ಉಪಟಳ ನೀಡುವ ಮೃಗಗಳನ್ನು ಕೊಲ್ಲುವುದು ನನ್ನ ಕ್ಷತ್ರಿಯ ಧರ್ಮದ ಪರಿಪಾಲನೆಯೇ ಆಗಿದೆ. ಅದರಂತೆ ನಾನು ಅಧ ಅಧರ್ಮಿಯಾದ ನಿನ್ನನ್ನು ಸಂಹರಿಸಿದ್ದೇನೆ. ಆದ್ದರಿಂದ ಇದು ಅಧರ್ಮವಲ್ಲ. ರಾಮನ ಮಾತುಗಳಿ ಮಾತುಗಳಿಗೆ ವಾಲಿಯ ಬಳಿ ಉತ್ತರವಿರಲಿಲ್ಲ. ಕಣ್ಮುಚ್ಚುವ ವೇಳೆ ರಾಮದರ್ಶನ ಪಡೆದುದರಿಂದ ಮರಣಾನಂತರ ಉತ್ತಮ ಲೋಕ ಹೊಂದುವ ಪುಣ್ಯ ವಾಲಿಯ ಪಾಲಿಗೆ ಬಂದಿತು. ಶ್ರೀರಾಮನು ದುಷ್ ಧರ್ಮಿಷ್ಠ ಎಂಬುದರಲ್ಲಿ ಎರಡು ಮಾತಿಲ್ಲ. ಅಧರ್ಮವನ್ನು ನಷ್ಟಗೊಳಿಸುವುದು ಅವನ ಕರ್ತವ್ಯ. ದುಷ್ಟ ಶಿಕ್ಷಣಕ್ಕಾಗಿ ರಾಜನಾದವನು ಸಂದರ್ಭಕ್ಕೆ ತಕ್ಕಂತೆ ಉಪಕ್ರಮಿಸಬಹುದು. ಹಿರಣ್ಯಕಶಿಪು ರಾವಣಾದಿಗಳಂತೆ ವಾಲಿಯೂ ವರಪಡೆದವನೇ. ಹಾಗಿದ್ದರೂ ಅಧರ್ಮಿಯಾದ್ದರಿಂದ ಅವನನ್ನು ವಧಿಸುವುದು ಶ್ರೀರಾಮನ ಕರ್ತವ್ಯವಾಗಿತ್ತು. ವಾಲಿಯು ತನ್ನೆದುರಿಗಿರುವ ವೈರಿಯ ಅರ್ಧಶಕ್ತಿಯನ್ನು ಪಡೆಯುವ ವರವನ್ನು ಪಡೆದದ್ದರಿಂದ ಅವನ ಎದುರು ನಿಲ್ಲದೆ ಉಪಾಯಾಂತರದಿಂದ ಧರ್ಮರಕ್ಷಣೆಗಾಗಿ ಯತ್ನಿಸುವುದು ಅನಿವಾರ್ಯವಾಗಿತ್ತು. ಆದ್ದರಿಂದ ಅದು ರಾಮನನ್ನು ಅಧರ್ಮೀಯನನ್ನಾಗಿ ಮಾಡಲಾರದು. ಯಾವ ಸಜ್ಜನರೂ ರಾಮನನ್ನು ಆ ಕಾರಣದಿಂದ ನಿಂದಿಸಿದ್ದಿಲ್ಲ. ಮರ್ಯಾದಾ ಪುರುಷೋತ್ತಮನಲ್ಲಿ ದೋಷ ಇದೆಯೇ? ಅವನು ಮಾಡಿದ್ದು ಸರಿಯೇ? ಅವನು ದೋಷಿಯಾದರೆ ಅಂಥ ರಾಮರಾಜ್ಯವನ್ನು ಏಕೆ ಬಯಸುತ್ತಿದ್ದೇವೆ? ಗುರುಗಳ ಅನುಗ್ರಹದಿಂದ ತಪ್ಪಾಗಿ ಕಾಣುವ ಇಂಥ ಸನ್ನಿವೇಶಗಳನ್ನು ಅರ್ಥೈಸಬೇಕು. ಶ್ರೀಮಧ್ವಾಚಾರ್ಯರು ತಾತ್ಪರ್ಯ ನಿರ್ಣಯ ಇಲ್ಲದಿದ್ದರೆ ಇಂತಹ ಸನ್ನಿವೇಶಗಳನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳಲು ಸಾಧ್ಯವಾಗುತ್ತಿರಲಿಲ್ಲ. ಕಾರಣ ಒಂದು, ವಾಲಿ ಅನ್ಯಾಯ ಮಾಡಿದವ. ಅನ್ಯಾಯ ಮಾಡಿದವನಿಗೆ ಶಿಕ್ಷೆ ವಿಧಿಸುವಾಗ ಅದಕ್ಕೊಂದು ಧರ್ಮವನ್ನು ನೋಡಬೇಕಿಲ್ಲ. ಅಪರಾಧಿಯ ದಂಡನೆಯೇ ಧರ್ಮ. ದಂಡನೆಗೆ ಧರ್ಮ ಬೇಕಿಲ್ಲ.
ಕಾರಣ ಎರಡು, ಎದುರಿನಿಂದ ಶ್ರೀರಾಮ ಯುದ್ಧಕ್ಕೆ ಬಂದಲ್ಲಿ ವಾಲಿಯು ತನ್ನ ಸಮಗ್ರ ಸೇನೆಯನ್ನು ಯುದ್ಧಕ್ಕೆ ಕರೆಯುತ್ತಾನೆ. ಎಲ್ಲ ಕಪಿವೀರರು ಯುದ್ಧಕ್ಕೆ ಬರುತ್ತಾರೆ. ನಿರಪರಾಧ ನಿರಪರಾಧಿಗಳಾದ ಕಪಿಗಳ ಹನನ ಅನಿವಾರ್ಯವಾಗುತ್ತದೆ. ನಿರಪರಾಧಿಗಳ ವಧೆ ಉಚಿತವಲ್ಲ. ಕಾರಣ ಮೂರು, ಮರೆಯಲ್ಲಿ ನಿಲ್ಲಲು ಆಧ್ಯಾತ್ಮಿಕ ಕಾರಣ ಬೇರೆಯೇ ಇದೆ. ಶ್ರೀರಾಮನು ವಾಲಿಯನ್ನು ಎದುರಿಸಲು ಬಂದಿದ್ದರೆ ಭಕ್ತನಾದ ವಾಲಿ ಶರಣಾಗುತ್ತಿದ್ದ. ತನ್ನ ಅಪರಾಧವನ್ನು ಒಪ್ಪಿಕೊಂಡು ಸುಗ್ರೀವನ ಮಡದಿಯನ್ನು ಒಪ್ಪಿಸುತ್ತಿದ್ದ. ಇದರಿಂದ ಸುಗ್ರೀವನ ಸಮಸ್ಯೆ ಏನೋ ಬಗೆಹರಿಯಬಹುದು. ಆದರೆ ಮುಂದಿನ ದುಷ್ಟ ನಿಗ್ರಹ ಕಾರ್ಯವೆಲ್ಲವೂ ಅಸ್ತವ್ಯಸ್ತವಾಗುತ್ತಿತ್ತು. ರಾವಣನು ವಾಲಿಯಂತೆ ಶರಣು ಹೊಂದಿರುತ್ತಿದ್ದ. ಅಪರಾಧಿಗಳೆಲ್ಲರೂ ಅಪರಾಧ ಮಾಡಿ ಶರಣು ಹೊಂದಿದಾಗ ಅವರನ್ನು ರಕ್ಷಿಸಿದರೆ ನಿರಪರಾಧಿ ಅಪರಾಧಿ ಎಂಬ ವ್ಯವಸ್ಥೆಗೆ ಬೆಲೆ ಏನು ಬಂತು? ಅಪರಾಧ ಮಾಡಿ ಶರಣು ಬಂದವರಿಗೆ ಶಿಕ್ಷೆಯೇ ಇಲ್ಲವೆಂದಾದರೆ ಅಪರಾಧಿಗಳ ಸಂಖ್ಯೆ ಅಧಿಕವಾಗುವುದಿಲ್ಲವೇ? ಆದರೂ ವಾಲಿಗೆ ಶ್ರೀರಾಮ ಮುಂದಿನ ಜನ್ಮದಲ್ಲಿ ತನ್ನ ದೇಹತ್ಯಾಗ ಮಾಡುವುದಕ್ಕೆ ವಾಲಿ ಕಾರಣನಾಗುವ ವರ ನೀಡುತ್ತಾನೆ. ಅದರಂತೆ ವಾಲಿ ಮುಂದಿನ ಜನ್ಮದಲ್ಲಿ ಜರ ಎಂಬ ಬೇಡನಾಗಿ ಯಾವುದೋ ಪಕ್ಷಿಗೆಂದು ದೂರದಿಂದ ಮರೆಯಲ್ಲಿ ಬಾಣ ಬಿಟ್ಟಾಗ ಅದು ಅಲ್ಲಿ ಮರದ ಮೇಲೆ ಕೂತಿದ್ದ ಶ್ರೀಕೃಷ್ಣನ ಕಾಲಿನ ಬೆರಳಿನ ತಾಗಿ ಶ್ರೀಕೃಷ್ಣನ ನಿರ್ಗಮನಕ್ಕೆ ವಾಲಿ ದ್ವಾಪರಯುಗದಲ್ಲಿ ಕಾರಣೀಭೂತನಾಗುವಂತಾಗುತ್ತದೆ. ಅಲ್ಲಿಗೆ ದೈವ ದೈವಾಂಶ ಸಂಭೂತನಾಗಿದ್ದರೂ ದೈವದಿಂದಲೇ ರೂಪಿಸಲ್ಪಟ್ಟ ಕರ್ಮ ನಿಯಮಗಳು ಉಲ್ಲಂಘನೆಯಾಗದೆ ಶ್ರೀರಾಮನ ಕರ್ಮಫಲವು ಈ ರೀತಿ ಮುಂದಿನ ಜನ್ಮದಲ್ಲಿ ಪರಿಹರಿಸಲ್ಪಡುತ್ತದೆ. ಈಗ ಹೇಳಿ, ರಾಮನ ವಿವರಣೆ ಕೇಳಿದ ಮೇಲೂ ವಾಲಿವಧೆ ವಂಚನೆ ಅನ್ನಿಸುತ್ತದೆಯೇ? ಈ ವಿಡಿಯೋದಲ್ಲಿರುವ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ, ಇದನ್ನು ಇತರರಿಗೂ ಶೇರ್ ಮಾಡಿ. ನಮ್ಮ ಚಾನಲ್ಲಿಗೆ ಸಬ್ಸ್ಕ್ರೈಬ್ ಇನ್ನೂ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ ಈ ಚಾನಲ್ಲಿನ ಹಳೆ ವಿಡಿಯೋಗಳನ್ನು ನೋಡಿ ಆನಂದಿಸಿ. ನಮಸ್ಕಾರ.